ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಾದರೂ ಆಡಳಿತ ಪಕ್ಷದ ಅಭಿಮಾನಿಗಳಿದ್ರೆ ದಯವಿಟ್ಟು ಬೇಜಾರಾಗಕ್ಕೆ ಹೋಗ್ಬೇಡಿ. ನಾವಂತೂ ಯಾವ ಪಕ್ಷದ ಪರ ಅಲ್ಲ, ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರುವಂತ ನೊಂದ ಆಸ್ಪಿರೆಂಟ್ಸ್ಗಳ ಪರ ಅಷ್ಟೇ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಬಿಹಾರದ ಚುನಾವಣೆಯ ಒಂದು ಫಲಿತಾಂಶವನ್ನ ನೀವೆಲ್ಲ ನೋಡಿರ್ತೀರಾ. ಏನಾಗಿದೆ ಚುನಾವಣೆಯ ಫಲಿತಾಂಶ ಅನ್ನೋದು ಸ್ಪಷ್ಟವಾಗಿ ಎಲ್ಲರಿಗೂ ತಿಳಿದಿರುತ್ತೆ. ಒಂದಂತೂ ಸತ್ಯ, ಅಲ್ಲೂ ಕೂಡ ಇದೇ ರೀತಿ ಒಂದು ಸ್ಕೀಮ್ ಏನು ಅಂತಂದ್ರೆ, ಮನೆಗೆ ಕುಟುಂಬಕ್ಕೊಂದು SarkariNaukri ಅಂತೇಳಿ ಅಲ್ಲೂ ಕೂಡ ಈಗ ಅಲ್ಲಿ ತೇಜಸ್ವಿ ಯಾದವ್ ಅವರು ಈ ಒಂದು ಘೋಷಣೆಯನ್ನ ಮಾಡಿದ್ರು. ನಾವು ಆಡಳಿತಕ್ಕೆ ಬಂದ 20 ದಿನಗಳಲ್ಲೇ ಅದನ್ನ ಮಾಡ್ತೀವಿ, ಪ್ರತಿ ಕುಟುಂಬಕ್ಕೊಂದು SarkariNaukri ಕೊಡ್ತೀವಿ ಅದು ಇದು ಹೇಳಿದ್ರು. ಬಟ್ ಅವು ಯಾವ ಗ್ಯಾರಂಟಿಗಳು ವರ್ಕ್ ಆಗಿಲ್ಲ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ನಡೀತಿರುವಂತ ಪರಿಸ್ಥಿತಿ ಏನು ಅನ್ನೋದನ್ನ ಅಲ್ಲಿನ ಜನತೆ ಕೂಡ ಗಮನಿಸ್ತಿರ್ತಾರೆ. ಅದೆಲ್ಲ ಒಟ್ಟಲ್ಲಿ ಆಗಿದೆ, ಅವ್ರವ್ರ ಅಭಿಪ್ರಾಯಕ್ಕೆ ಬಿಟ್ಟಂಗ ಅದು ಫಲಿತಾಂಶ. ನಾವು ಅದ್ರ ಬಗ್ಗೆ ಏನು ವೈಯಕ್ತಿಕವಾಗಿ ಹೇಳುವಂಥದ್ದು ಏನಿಲ್ಲ. ಕೆಲವರಿಗೆ ಕೆಲವೊಂದಿಷ್ಟು ಅಭಿಪ್ರಾಯ, ನಾವು ಯಾರಿಗೂ ಹರ್ಟ್ ಮಾಡೋದಿಲ್ಲ. ಒಂದು ಹೇಳ್ತೀವಿ ಅಷ್ಟೇ, ನಮ್ಮ ರಾಜ್ಯ ಸರ್ಕಾರಕ್ಕೆ ಇಡೀ ವಿದ್ಯಾರ್ಥಿ ಸಮೂಹದ ಎಲ್ಲರ ಒಂದು ಅಭಿಪ್ರಾಯ ಏನು ಅಂತಂದ್ರೆ, ಎಸ್ಪೆಷಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತ ಎಲ್ಲ ಆಸ್ಪಿರೆಂಟ್ಸ್ಗಳ ಏಕ ಒಂದು ನಿರ್ಧಾರ ಏನು, ಒಂದೇ ನಿರ್ಧಾರ ಏನಂದ್ರೆ, ಮುಂದಿನ ಚುನಾವಣೆಯಲ್ಲಿ ನೀವು ಗೆಲ್ಲಬೇಕು, ಒಂದು ಅರ್ಹತೆಯನ್ನ ಉಳಿಸಿಕೊಳ್ಳಬೇಕು ಅಂದ್ರೆ ಇಂದಿನ ಆಡಳಿತ ಪಕ್ಷದವರು ಕೂಡಲೇ ನೀವೇನು ಮಾತು ಕೊಟ್ಟು ಎಲೆಕ್ಷನ್ ಅಲ್ಲಿ ಗೆದ್ದಿದ್ರಿ, ಖಾಲಿ ಇರುವ ಎಲ್ಲ ಸರ್ಕಾರಿ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ತೀವಿ, ನಾವು ಆಡಳಿತಕ್ಕೆ ಬಂದ ತಕ್ಷಣನೇ ಎಲ್ಲ ಒಂದು ಸರ್ಕಾರಿ ಹುದ್ದೆಗಳು ಯಾವ್ದಾವ್ದೆಲ್ಲ ಇಲಾಖೆಗಳ ಖಾಲಿ ಇದೆ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀವಿ ಅಂತ ಮಾತು ಕೊಟ್ಟಿದ್ರಿ. ಆ ಮಾತನ್ನ ದಯಮಾಡಿ ಉಳಿಸಿಕೊಳ್ಳುವ ಸಮಯ ಬಂದಿದೆ, ಉಳಿಸಿಕೊಳ್ಳಿ. ಕೂಡಲೇ ಒಳ ಮೀಸಲಾತಿಯ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಅದೇನೇನಿದೆಯೋ ಎಲ್ಲ ಗೊಂದಲಗಳನ್ನ ಬಗೆಹರಿಸಿ ಪೊಲೀಸ್ ಇಲಾಖೆ, ಶಿಕ್ಷಕ ನೇಮಕಾತಿಗಳು, ಪೊಲೀಸ್ ನೇಮಕಾತಿ, ಬೇರೆ ಬೇರೆ ಇಲಾಖೆಗಳಲ್ಲಿ ಎಲ್ಲ ಒಂದು ಖಾಲಿ ಇರುವ ಹುದ್ದೆಗಳನ್ನ ಕೂಡಲೇ ಭರ್ತಿ ಮಾಡಿ. ಅಂಡ್ ಅದರ ಜೊತೆ ದೊಡ್ಡ ಒಂದು ಬೇಡಿಕೆ, ವಯೋಮಿತಿ ಸಡಿಲಿಕೆಯನ್ನು ಕೊಡಿ ಅನ್ನುವಂಥದ್ದು ಆಸ್ಪಿರೆಂಟ್ಸ್ಗಳದ್ದು. ಸೊ ಅದನ್ನು ಕೂಡ ಮಾಡಬೇಕು. ಇಲ್ಲದೆ ಹೊರತು ನೀವು ಇದನ್ನ ನೆಗ್ಲೆಕ್ಟ್ ಮಾಡೋದು, ಈಗ ಆಲ್ರೆಡಿ 2 ಹೋರಾಟ ಆಗಿದೆ ಎಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವ ಅಭ್ಯರ್ಥಿಗಳ ಒಂದು ಒಗ್ಗಟ್ಟಿನ ಮೂಲಕ. ಇನ್ನೊಂದು ಹೋರಾಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಿಮ್ಮ ಪಕ್ಷದ ಮೇಲೆ ಈಗಾಗಲೇ ಇಡೀ ಯುವ ಜನತೆ ಸಂಪೂರ್ಣವಾಗಿ ಭರವಸೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ದೇಶ ಆಗಿರಲಿ ರಾಜ್ಯ ಆಗಿರಲಿ, ಯುವ ಶಕ್ತಿಯನ್ನು ಎದುರು ಹಾಕೊಂಡು ಯಾವ ರಾಜಕಾರಣಿ ಯಾವ ರಾಜಕೀಯ ಪಕ್ಷ ಕೂಡ ಸ್ಟ್ಯಾಂಡ್ ಆಗಿ ನಿಂತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಕೂಡಲೇ ಇದನ್ನು ಗಮನಿಸಿ ನೀವೇನಾದರೂ ಒಂದು ಕ್ರಮ ತೆಗೆದುಕೊಳ್ಳಿ. ಇವತ್ತು ಆಲ್ರೆಡಿ ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಾಗೆ 3500 ಹುದ್ದೆಗಳ ಭರ್ತಿಗೆ ಸರ್ಕಾರ ಅನುಮತಿ ನೀಡಿ ಕೂಡಲೇ ಅದನ್ನ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದೆ ಅನ್ನೋದನ್ನ ಬಿಟ್ಟಿದ್ದೀರಾ ಆಲ್ರೆಡಿ, ಅದ್ರ ಬಗ್ಗೆ ಪ್ರಕಟಣೆ. ಸೊ ಅದನ್ನ ಒಳ್ಳೆಯದು, ಬಟ್ ಅದನ್ನು ಇಮಿಡಿಯೇಟ್ ಆಗಿ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಆದೇಶವನ್ನ ಹೊರಡಿಸಿ. ಆ್ಯಂಡ್ ಯಾವೆಲ್ಲ ಸಮಸ್ಯೆಗಳಿದೆ, ರೋಸ್ಟರ್ದು, ಮೀಸಲಾತಿ, ಅದು ಇದು ಎಲ್ಲ ಬಗೆಹರಿಸಿ. ಸುಖ ಸುಮ್ಮನೆ ಮತ್ತೆ ಮತ್ತೆ ಸಮಸ್ಯೆ ಆಗೋದು ಬೇಡ. ಇದು ಅಂತಿಮವಾದಂಥ ಒಂದು ಏನು ವಿದ್ಯಾರ್ಥಿಗಳ ಬೇಡಿಕೆ ಅಷ್ಟೇ, ಫೈನಲ್. ನಿಮ್ಗೆ ಕೇಳ್ಕೊಳ್ಳೋದು ಮತ್ತೆ ಮತ್ತೆ ಕೇಳ್ಕೊಳಕ್ ಹೋಗಲ್ಲ. ಯಾಕಂತಂದ್ರೆ ನೀವು ಇವತ್ತು ಆಲ್ರೆಡಿ ನಾನು ಹೇಳ್ತೀನಲ್ಲ, ಸರ್ಕಾರ ಖಂಡಿತವಾಗಿಯೂ ಬಿಹಾರ ಚುನಾವಣೆಯ ಒಂದು ಎಫೆಕ್ಟ್ ಅನ್ನ ಈಗ ಆಲ್ರೆಡಿ ಸರ್ಕಾರದ ಮೇಲೆ ಬಿದ್ದಿರುತ್ತೆ. ಸರ್ಕಾರಕ್ಕೂ ಗೊತ್ತು, ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ಎದುರಿಸ್ತೀವಿ. ಮುಂಬರುವ ಚುನಾವಣೆಯಲ್ಲಿ ಅಟ್ಲೀಸ್ಟ್ ಒಂದು ಮರ್ಯಾದೆ ಒಂದು ಚಿಕ್ಕ ಸಣ್ಣ ಮಟ್ಟದಲ್ಲಿ ಉಳಿಸ್ಕೋಬೇಕಂದ್ರೂ ನಾವು ಮಾಡಲೇಬೇಕು ಅನ್ನುವಂಥದ್ದು ಅರ್ಥ ಆಗಿರುತ್ತೆ. ಜನಸಾಮಾನ್ಯರ ವಿರೋಧ ಈಗ ಆಲ್ರೆಡಿ ನಾರ್ಮಲ್ ಆಗಿದೆ. ಯಾಕಂತಂದ್ರೆ ನಿಮ್ಗೆ ಗೊತ್ತಿದೆ, ಈ ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ನಡೀತಲ್ಲ. ಇನ್ನು ಓದ್ತಾ ಇರುವಂತ ಯುವ ಶಕ್ತಿ, ಎಸ್ಪೆಷಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆ ಆಸ್ಪಿರೆಂಟ್ಸ್, ಇದು ಕೂಡ ಒಂದು ಒಳ್ಳೆ ಸರ್ಕಾರಕ್ಕೆ ವೋಟ್ ಬ್ಯಾಂಕ್. ನೀವು ಇವರನ್ನ ಕೂಡ ನೆಗ್ಲೆಕ್ಟ್ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗಿ ಸಮಸ್ಯೆ ತಪ್ಪಿದ್ದಲ್ಲ. ಅಂಡ್ ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಆಸ್ಪಿರೆಂಟ್ಸ್ ಹೇಳ್ತೀನಲ್ಲ, ಭಯಂಕರ ಅಂದ್ರೆ ಭಯಂಕರ ಹೋರಾಟಕ್ಕೆ ಅವರು ಎತ್ತಿದ ಕೈ. ಈಗ ಆಲ್ರೆಡಿ ನಾನು ಕಳೆದ ಬಾರಿ ಕೂಡ ಹೇಳಿದ್ದೆ, ರಾಜ್ಯ ಸರ್ಕಾರಕ್ಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗಿರುವಂಥದ್ದು ಅತಿ ಹೆಚ್ಚು ಧಾರವಾಡದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಸ್ಪಿರೆಂಟ್ಸ್ಗಳೇ ಹೋರಾಟ ಮಾಡಿದ್ದಾರೆ ಅಂತ. ಹೌದು, ಅದು ನಿಜಕ್ಕೂ ನಿಜ ಅಂದ್ರೆ ನಿಜ. ಈಗ ಬಿಜಾಪುರದಲ್ಲಿ ಕೂಡ ಆಗಿರೋದು ಹಾಗೆ. ಅದಕ್ಕಾಗಿ ಕೂಡಲೇ ಪೊಲೀಸ್ ನೇಮಕಾತಿಗಳೇನಿದೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರು, ಬೇರೆ ಬೇರೆ ಹುದ್ದೆಗಳ ಖಾಲಿ ಇರುವ ಎಲ್ಲ ಹುದ್ದೆಗಳ ಭರ್ತಿಗೆ ಅಧಿಸೂಚನೆಯನ್ನು ಹೊರಡಿಸಿ ಅಟ್ಲೀಸ್ಟ್ ಒಂದು ಗೌರವ. ಇಷ್ಟು ದಿನ ಏನು ಯುವಶಕ್ತಿ ನಿಮ್ಮ ಒಂದು ವಿರುದ್ಧ ತಿರುಗಿ ಬಿದ್ದಿತ್ತು, ಅದು ಅಟ್ಲೀಸ್ಟ್ ಅವ್ರಿಗೊಂದು ನಿಮ್ಮ ಮೇಲಿರುವಂಥ ಆಕ್ರೋಶ ಕಮ್ಮಿ ಆಗುತ್ತೆ, ಒಂದು ಗೌರವ ಭಾವನೆ ಮೂಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಹಿಂದೆ ಇದ್ದಂಥ ಕಾಂಗ್ರೆಸ್ ಪಕ್ಷದ ಆಡಳಿತಕ್ಕೂ ಈಗಿರುವಂಥ ಆಡಳಿತಕ್ಕೂ ಎಷ್ಟು ವ್ಯತ್ಯಾಸ ಆಗಿದೆ ಅಂತಂದ್ರೆ ಅದು ಹೇಳತ್ತಿರೋದು. ಈ ಹಿಂದೆ ಅತಿ ಹೆಚ್ಚು ನೇಮಕಾತಿಗಳು ಆಗಿದ್ದಂಥದ್ದು, ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊಂಡಿದ್ದಂಥದ್ದು ಕಾಂಗ್ರೆಸ್ ಸರ್ಕಾರ, ಅದನ್ನು ನಾವು ಕೂಡ ಒಪ್ಕೊಳ್ತೀವಿ. ಹಂಗಾಗಿನೇ ಕಳೆದ ಬಾರಿ ಇವರು ಸ್ಕ್ಯಾಮ್ ಮಾಡಿದ್ರು ಅಂತ ಬಿಜೆಪಿ ಅವ್ರನ್ನ ತಿರಸ್ಕರಿಸಿ ನಿಮ್ಗೆ ವೋಟ್ ಹಾಕಿದ್ದು. ನೀವು ಮತ್ತೆ ಅದನ್ನೇ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಯಾರನ್ನ ಆಯ್ಕೆ ಮಾಡೋದು? ಇದು ಸಮಸ್ಯೆ ಇರುವಂಥದ್ದು. ಸೊ ಕೂಡಲೇ ಎಸ್ಪೆಷಲಿ ಗೃಹ ಸಚಿವರು ಗೊತ್ತಿಲ್ಲ ಅನ್ನೋದು ಬಿಟ್ಟು ನನಗೆ ಒಂದಿಷ್ಟು ಗೊತ್ತಿದೆ ಅಂತೇಳಿ ದಯವಿಟ್ಟು ನೀವು ಏನಾದರೂ ಒಂದು ಗೊತ್ತಿರುವ ನಿರ್ಧಾರವನ್ನು ತೆಗೆದುಕೊಳ್ಳಿ. ಆ್ಯಂಡ್ ಶಿಕ್ಷಣ ಸಚಿವರು ದಯವಿಟ್ಟು ನೀವು ಈ ವಿಷಯದಲ್ಲಿ ಶೀಘ್ರ ಅನ್ನೋ ಪದವನ್ನು ಬಿಟ್ಟು ಶಿಕ್ಷಕರ ನೇಮಕಾತಿ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿ. ಆ್ಯಂಡ್ ಸಿಎಂ ಸಾಹೇಬರು ವಯೋಮಿತಿ ಸಡಿಲಿಕೆ ಕೊಡೋದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ಕರುಣೆಯನ್ನು ತೋರಿ ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಿಮ್ಮನ್ನ ಸದಾಕಾಲ ಸ್ಮರಿಸ್ತಾರೆ. ಈ ಎಲ್ಲ ಕಾರ್ಯಗಳು ಆಗಬೇಕು ಇಮಿಡಿಯೇಟ್ ಆಗಿ, ಇಲ್ಲ ಅಂದ್ರೆ ಅಷ್ಟೇ ಇವತ್ತಿನ ಫಲಿತಾಂಶ ನಾವು ಮುಂದೊಂದು ದಿನ ಮತ್ತೆ ಭವಿಷ್ಯದಲ್ಲಿ ನೋಡುವಂತ ಆಗ್ಬೋದೇನೋ, ನೀನು ಇದಕ್ಕಿಂತ ಹೀನವಾಗಿಯೂ ಆಗ್ಬೋದೇನೋ, ಒಟ್ಟಿನಲ್ಲಿ ಗೊತ್ತಿಲ್ಲ ಅಷ್ಟೇ. ಇಷ್ಟು ಹೇಳ್ತಾ ನಮ್ಮ ಮಾತುಗಳಿಗೆ ವಿರಾಮ. ಧನ್ಯವಾದ.